ಇವ ದಿನಾ ಒಂದಕ್ಕೆ ಏನು ಮಾಡೋದ ಏನೋ ಏನು ಮಾಡೋದ ಏನೋ ಅನಿಸ್ತೈತಿ. ಅದಕ್ಕೆ ಒಂದಿಷ್ಟೇ ತಾಲಿಪಟ್ಟಿ ಮಾಡಿದ್ರ ಅತ್ತೆಗೆ ಮಾಡೇ ಇಲ್ಲ, ಭಾಳ ದಿವಸ ಆಗಿತ್ತು. ಇವ್ರಿಗೂ ಭಾಳ ಜೀವ ತಾಲಿಪಟ್ಟಿಗೆ, ಮಾಂಸನ ದಳ ತಿಂತಾಳ ಅಂತಂದು ತಾಲಿಪಟ್ಟಿಗೆ ಮಾಡ್ಕೊಂಡನಿ. ಇವ ಎಲ್ಲ ಹೆಚ್ಚಿ ಉಳ್ಳಾಗಡ್ಡಿ ಟಮಾಟೆ ಹಣ್ಣಿಂದೆಲ್ಲ ಎಲ್ಲ ಇಟ್ಕೊಂಡನಿ. ತಾಲಿಪಟ್ಟಿದೆಲ್ಲ ತಯಾರು ಮಾಡಿ ಇಟ್ಕೊಂಡನಿ. ತಟ್ಟಿ ಬಿಸಿ ಬಿಸಿ ಹಾಕೊಡ್ತಾನೆ, ತಿಂದು ಹೋಗ್ತಾರೆ ಇವರು ಹೊಲಕ್ಕೆ. ಅದು ಈ ಎಣ್ಣಿದು ತಾಲಿ ದೊಡ್ಡದಕತಿ, ಅದಕ್ಕೆ ಸ್ವಲ್ಪ ಬಟ್ಲದ ತಕೊಂಡನಿ. ಇದು ಎಣ್ಣೆ ಬೇಕಾ ಬೇಕಾ ತಾಲಿಪಟ್ಟಿಗೆ, ಎಣ್ಣೆ ಎಲ್ಲ ಕರ್ ನಡೆಯಂಗ ಇಲ್ಲ, ಹಂಗ ತಟ್ಟಿ ತಟ್ಟಿ ಹಾಕಕತ್ತಾನೆ. ಇವರು ಈಗ ಹೊತ್ತಾತಂದ್ರೆ ನಿಂದ್ರಂಗ ಇಲ್ಲ, ಅಲ್ಲೇ ಅಂತ ಹಂಗ ಹೋಗಾಕತ್ ಬಿಡ್ತಾರೆ. ರೀ ರೀ.
ಹಾಂ, ಬನ್ನಿ ಜ್ಯೋತಿ. ಏನು ಆತೇನ ತಾಲಿ, ಏನು ತಾಲಿಪಟ್ಟಿ ಮಾಡಿಯೇ?
ಹ್ಞೂ ರೀ, ತಾಲಿಪಟ್ಟಿ ಮಾಡಿದೆ. ದಿನಾ ಒಂದಕ್ಕೆ ಏನು ಮಾಡೋದು ಏನಾಯ್ತಲ್ವ ಏನತ್ತದ.
ನನಗೂ ಹಾಕೊಡು ಬಿಸಿ ಒಂದು ಎರಡು ತಿಂದು ಹೋಕ ನಾನು. ಹೊಲಕ್ಕೆ ಇವ್ರು ಬಂದಾರಂತ, ಆ ಬೋರ್ವೆಲ್ ಯಾಕ ಅದು ನೀರು ಸರಿಗೆ ಬರ್ತದಿಲ್ಲ, ನೀರ ಬರ್ತದಿಲ್ಲ ಅದು ಯಾಕ ಇದಾಗದು. ಹಾಗಾಗಿ ಪಕ್ಕದವ್ರು ಹೊಲದಿಂದ ಬೋರ್ ಹಾಯ್ ನೀರು ಹಾಯ್ಸ್ಕೊಂಡಿದ್ದೆ ನಿನ್ನೆ. ಹಂಗಾಗಿ ಕರೆ ಇದನ್ನ ಹೇಳೇನಿ, ಬೋರ್ವೆಲ್ ರಿಪೇರಿ ಮಾಡಕ್ಕೆ ಬರ್ತಾರಂತ ಇವತ್ತು. ಅದಕ್ಕೆ ದೌಡ ಹೋಗ್ಬೇಕು, ಅಪ್ಪಕ್ಕೊಂದು ಆರಾಮಿಲ್ಲ, ಮನ್ಯಾಗ ಐತಪ್ಪ, ಮತ್ತು ನಾನು ಹೋಗ್ಬೇಕಲ್ಲ. ನನಗೆ ಒಂದಿಟ್ಟು ಒಂದೆರಡು ದೌಡ್ ಹಾಕೊಡಿಲ್ಲ ತಿಂದು ಹೋಕ ನಾನು, ಮತ್ತೆ ನನಗೆ ತಡ ಆಗೋಕತ್ತಿಲ್ಲಕ್ರ.
ಕುಂತಾರ ಕುಂದ್ರಿ, ಎರಡು ನಿಮಿಷ ಕುಂತು ತಿಂದ ಹೋಗಿ ಹೊಟ್ಟೆ ತುಂಬ. ಯಾವ ನೋಡು ಅವಸರ ಮಾಡ್ಕೊಂತೀಯಪ್ಪ, ಹೊಟ್ಟೆ ತುಂಬ ತಿಂದು ಹೋಗ್ಬೇಕು ಅನ್ನಂಗಿಲ್ಲ. ಏನು ಕೆಲ್ಸ ಏನು ಮುಗಿಯಂಗಿಲ್ಲ ಬಿಡವು, ಏನು ಇದ್ದದ್ವಾ ತಿನ್ರಿ ಕುತ್ಕರ್ರಿ.
ಆ ಅಪ್ಪ ಇದ್ದಿದ್ರೆ ಚಿಂತೆ ಮಾಡ್ತಿದ್ರಲ್ಲ ನಾನು, ಅಪ್ಪ ಹೊಲ್ದಾಗ ಇದ್ದಿದ್ರ ಮತ್ತು ಆರಾಮಿಲ್ಲಲ್ಲ ಈಗ ಹೆಂಗೆ ಮತ್ತು ಕರಿಯೋಕಾಕತಿ ಅಪ್ಪನ ಹೊಲಕ್ಕೆ. ಹಂಗಾಗಿ ನಾನು ಹೋಗ್ಬೇಕು. ಮತ್ತು ಅವರು ಈಗ ಹೆಂಗೆಂಗಾರ ಮಾಡಿ ಹೋದ್ರಂದ್ರೆ ಗೊತ್ತಾಗಂಗಿಲ್ಲ ನಮ್ಗೆ. ಮುಂದೆ ನಿಂತು ಚಲೋದ್ ನಂಗೆ ಮಾಡಿಸ್ಕೊಂಡು ಕ ಇದು ಮಾಡ್ತಾರೆ, ರೊಕ್ಕ ತಗೊಂಡ ತೊಗೊಂತಾರ, ಏನು ಫ್ರೀಯಾಗಿ ಮಾಡಂಗಿಲ್ಲ, ಹೌದಿಲ್ಲ?
ಹ್ಞೂ ತಗೋರಿ, ಇದನ್ನೊಂದು ಹಾಕ್ತೇನೆ ತಿನ್ನಿದ್ನ.
ಹ್ಞೂ, ಚಲೋ ಆಗ್ಯಾವ ತಾಲಿಪಟ್ಟಿ. ಅದಕ್ಕೆ ಚಟ್ನಿ ಗಿಟ್ನಿ ಏನು ಮಾಡಲಿಲ್ಲ ಏನು?
ಇಲ್ರಿ, ಅವಸರ ಆತು ಚಟ್ನಿ ಅಷ್ಟು ತಿನ್ನಕ್ಕೆ ಯಾರು ಇಷ್ಟಪಡೋದಿಲ್ಲ ಬಿಡ್ರಿ. ಇದೇ ಐತೆ ನೋಡಿ ಪುಡಿ ಚಟ್ನಿ ಹಾಕ್ಲೇನ? ಪುಡಿ ಚಟ್ನಿ ಇಲ್ಲಕ್ರ ಒಣ ಖಾರ ಒಂದಿಟ್ಟು ಎಣ್ಣೆ ಹಾಕೊಂಡು ತಿಂದ್ರೆ ರುಚಿ ಆಕತಿ ಅಂತಂದು ಮಾಡಲಿಲ್ಲ ನಾನು.
ಇರ್ಲಿ ಬಿಡು, ಬ್ಯಾಡ, ಹಂಗ ತಿಂತಾನೆ ಬಿಸೇವು ಹಂಗ ತಿಂದ್ರೆ ಇನ್ನೂ ರುಚಿ ಅನ್ನಿಸ್ತವು. ತುಪ್ಪ ಹಾಕಿ ಅಲ್ಲಿ ಬಿಡು ಮ್ಯಾಲೆ.
ಹ್ಞೂ, ತುಪ್ಪ ಹಾಕ್ಯಂತ ತಗೊಳ್ರಿ.
ದೌಡ್ ದೌಡ್ ತಿಂದು ಹೋಗ್ಬೇಕು. ಇವನ್ ಮಂಜ ಕಾಣಕವಲ್ಲಲ್ಲ, ಹೋಗ್ಯಾನ ನಿನ್ನ ಸಾಲಿಗಲೇ?
ಆಗ್ಲೇ ನಾ ಹೋದ್ನಲ್ರಿ ಅವನು. ತಾಲಿಪಟ್ಟಿ ತಿನ್ನಂಗಿಲ್ಲ ಅವನು, ತಲೆಬ್ಯಾನಿ ಮಾಡ್ತಾನೆ. ಆರಿದು ತಿಂತಾನೆ, ಬಿಸಿ ಬಿಸಿ ತಿನ್ನಪ್ಪ ಅಂದ್ರೆ ತಿನ್ನಂಗಿಲ್ಲ. ಮಾಡಿಡಬೇ ಸಂಜೆ ಮುಂದೆ ಬಂದು ತಿಂತಾನೆ ಅಂತಂದು ರಾತ್ರಿದ ಅನ್ನ ಸಾರು ಇತ್ತು, ಅದನ್ನ ತೊಗೊಂಡು ಹೋಗ್ಯಾನ.
ಹೌದೇನ? ಮಾನ್ಸ ಏನು ಮಾಡಕತ್ತಾಳ ಅವ್ವ? ಮಾನ್ಸ ಕಾಣಕವಲ್ರಲ್ಲ.
ಇಲ್ಲ, ಮಾಂಸ ಇಂದ ಬಾಂಡೆ ತಿಕ್ಕಾಕತ್ತದ್ಲ, ಬಾಂಡೆ ಇದ್ವಾ ಹೊಸ ಮತ್ತು ಭಾಳ ಕೌತಿಗೆ ಅಕ್ಕ ಓ ಸೊಮ್ಮೆರೆ ತಿಕ್ಕೊಂತ ಕುಂತ್ರ ಇದಕ್ಕೆ ಇವೀಸ್ ತಿಕ್ಕೊಂಬರ್ತಾನೆ ಅಂತಂದು ಹೋದ್ಲು.
ಹೌದೇನು? ನನಗೆ ಅದನ್ನೊಂದು ಹಾಕು ಸಾಕು.
ತಿಂದರ ತಿನ್ರಿ, ಅದನ್ನು ಖಾಲಿನ ಮಾಡು ಹಾಕ್ತಾನೆ. ಯಾಕೆ ಅವಸರ ಮಾಡ್ತೀಯ? ಏನು ಹೊಟ್ಟೆ ತುಂಬ ನಿಧಾನ ಸೇರಿ ತಿನ್ಬೇಕು ಅನ್ನಂಗಿಲ್ಲ ಏನಿಲ್ಲ. ಹೊಲ್ದಾಗಿನೋ ಕೆಲಸ ಯಾವಾಗಲೂ ಇದ್ದಿದ್ದು ಅವ್ನು ಮುಗಿಲಾರ್ದ ಸಂತಿ. ಹೊಟ್ಟೆ ತುಂಬ ತಿಂದು ಉಂಡು ಗಟ್ಟಿರ್ರಿ. ನೀವು ಗಟ್ಟಿದ್ರೆ ಹೊಲ್ದಾಗ ಕೆಲಸ ಮಾಡಕ್ಕೆ ಚಲೋ ಆಕತಿ. ಏನು ಕೆಲಸಗಳು ಮುಗಿಯಂಗಿಲ್ಲವು.
ಹಾಂ, ಹಂಗೇನಿಲ್ವಾ, ಗಟ್ಟಿನಾದಾನಿ. ಮತ್ತು ಹೊಲದಾಗ ಇವತ್ತು ಬುತ್ತಿ ಗಿತ್ತಿ ಏನು ಬ್ಯಾಡ ತಗೋ. ಮತ್ತು ಬೋರ್ವೆಲ್ ಇವತ್ತು ರಿಪೇರಿ ಮಾಡಕ್ಕೆ ಬಂದಾರ, ಇವತ್ತು ಯಾರಿಗೂ ಬರಾಕು ಹೇಳಿಲ್ಲ ಕೆಲ್ಸದರಿಗೆ. ಇವತ್ತೇನು ಊಟಕ್ಕದು ಬ್ಯಾಡ, ನನಗೆ ಒಬ್ಬನಿಗೆ ಬೇಕಂದ್ರೆ ನೋಡ್ತೇನೆ. ಮಧ್ಯಾಹ್ನ ಬಂದು ಉಂಡ ಹೋಗಂಗದ್ರ ಹೋಕನಿ, ಮತ್ತೇನು ಒಬ್ಬನಿಗೆ ಕೊಟ್ಟು ಕಳಿಸ್ತಿದಿ. ಏನು ಮಾಡ್ತಿ ಮಧ್ಯಾಹ್ನಕ್ಕೆ?
ಏನ ನೋಡ್ಬೇಕ್ರಿ, ಕಾಯಿಪಲ್ಲೆ ಇದ ಬಂದತ್ತು ಇದು ತೊಗೊಂಡವಿ. ಟಮಾಟೆ ಹಣ್ಣು, ಉಳ್ಳಾಗಡ್ಡಿ ಅವನು, ಇದು ಚೋಳಿಕಾಯಿ ಐತಿ, ಚೋಳಿಕಾಯಿ ಪಲ್ಯ ಮಾಡಿ ಬಿಸಿ ರೊಟ್ಟಿ ಹಾಕ್ತೇನೆ.
ಹ್ಞೂ, ಅಷ್ಟು ಮಾಡಿಬಿಡು, ಚೋಳಿಕೆ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಡು. ಸಂಜೆ ಮುಂದೆ ಬೇಕಾರ ಮತ್ತು ಸಾರು ಗೀರು ಏನಾರ ಮಾಡುವಂತೆ ಅಂತ.
ಹ್ಞೂ ರೀ, ಹಂಗೆ ಮಾಡ್ತೇನೆ ತಗೋರಿ.
ನನಗೆ ನಾ ಬರ್ತಾನೆ ತಗೋ ಹಂಗಾರ ಹೊಲಕ್ಕೆ. ನೋಡಪ್ಪ, ಅವ್ವ ಕಾಣ್ಲಿಲ್ಲ ಅಲ್ಲಿ ಮಕ್ಕೊಂದ ತಪ್ಪ. ಒಂದಿಟ್ಟು ಗುಳ್ಗಿ ಕರೆಕ್ಟಾಗಿ ಕೊಡುವ ನಾವುಗ.
ಇನ್ನೊಂದು ತಿನ್ಬೇಕಿಲ್ಲ, ಇದನ್ನೊಂದು ಹಾಕ್ತಿದ್ನಿ, ಏನು ಅವಸರ ಮಾಡಿ ತಟ್ಟಿ ಇಟ್ಟ ಬಿಡ್ತೀರಂಗ.
ಏ ಆಡ್ತಿದ್ದಾನವ ಸಾಕಂತ್ರ ನನಗೆ ಬರ್ತಾನೆ ತಗೋ. ಹಾಂ.
ಏನು ಅವಸರ ಮಾಡ್ತಾರ ಏನು ತಾನ ಯವ್ವ, ಏ ತಿಂಡಿ ನೆಟ್ಟಗೆ ತಿನ್ನಂಗಿಲ್ಲ, ಮಾಡಂಗಿಲ್ಲ. ಏಪ್ಪ, ಹೊಲ್ದಾಗ ಒಟ್ಟು ಕೆಲಸ ದೌಡು ಮುಗಿದು ಬಿಡ್ಬೇಕು. ಆಕಿ ಮಾಂಸ ಎಲ್ಲೋದ್ಲ ಏನ ಮಾಂಸ? ಯಾಕ ಆದು ನಿಂದ್ರ ಬನ್ನಿ, ಬುಟ್ಟಿ ಇಡಾಕತ್ತಾನಿ ಬಾಂಡೆ ಇದ್ದಿಲ್ಲ ಇತ್ಲಾಗ. ಏನಕ್ಕ ತಾಲಿಪಟ್ಟಿ ಮಾಡಾಕತ್ತಿ? ಚಲೋ ಆತ್ ಬಿಡಕ್ಕ, ಭಾಳ ದಿವಸ ಆಗಿತ್ತು ತಾಲಿಪಟ್ಟಿ ತಿಂದು. ಅನ್ನನ ಅನ್ಕೊಂಡೆ, ಮತ್ತು ನೀವು ಹೊಲಕ್ಕೆ ಬುತ್ತಿ ರೊಟ್ಟಿ ಕಟ್ತಿರ್ತೀಯ ಬಿಡ ಯವ್ವ, ಮತ್ತು ಕೆಲಸ ಕೆಲಸ ಅಂತಂದು ಅನ್ಕೊಂತಿ ಅಂತಂದು ಹೇಳಿದ್ದಿಲ್ಲಕ್ಕ. ತಾಲಿಪಟ್ಟಿ ಅಂದ್ರೆ ಎರಡು ಹೊಟ್ಟೆಕ್ಕ ನನಗಂತರು. ಯವ್ವ ಕುಂದ್ರು, ನಿಮ್ಮ ಮಾವಗೂ ಭಾಳ ಇಷ್ಟ ತಾಲಿಪಟ್ಟಿ ಅಂದ್ರಂಗ, ಅದಕ್ಕೆ ಮಾಡಿದೆ ನಾನು. ರೊಟ್ಟಿ ಬುತ್ತಿ ಆಮೇಲೆ ಇನ್ನು ಮಾಡ್ಬೇಕಂತ, ಹೊಲ್ದಾಗ ಕೆಲಸ ತರಲ್ಲ ಇವತ್ತು, ಹಾಗಾಗಿ ತಾಲಿಪಟ್ಟಿಗೆ ಅನ್ಕೊಂಡೆ. ಇಲ್ಲಕ್ಕ ರೊಟ್ಟಿ ಬುತ್ತಿ ಕಟ್ಟೋದಿತ್ತಂದ್ರೆ ಇದಕ್ಕೆ ನಾಷ್ಟ ಮಾಡಿ ಮತ್ತು ರೊಟ್ಟಿ ಮಾಡ್ಕೊಂಡು ನಿಂದ್ರೆ ಅದು ತಡ ಆಕತಿ ಅಂತಂದು ಹಾಕ್ಕೊಂಡೆ. ಕುಂದ್ರು ತಿನ್ನುವಂತ ಬಿಸಿ ಹಾಕ್ಕೊಡ್ತಾನೆ. ಅದಿಷ್ಟು ಮಾಡಿ ತೆಗೆದು ಬಿಡಕ್ಕ, ಇಬ್ಬರು ಕೂಡ ತಿನ್ನಕ್ಕೆ ಬರ್ತೈತಿ. ಇಲ್ಲಿ ತಗೋ ಬಿಸಿ ನೀ ತಿನ್ನ, ಇಂದಾಗ ತಿಂತಾನೆ ನಾನು. ಹಂಗಲ್ಲಕ್ಕ, ಈಗ ಒಬ್ಬಾಕೆ ಇನ್ನೇನು ತಿಂತಿದ್ದಿ ತಗೋ. ಅತ್ತೆಯರು ಇವ್ರ ಮನೆ ಅಂತೇಳಿ ಹೋಗ್ಯಾರ, ಪರಾತಿಕರ ಮನೆ ಅಂತೇಳಿ, ಅವ್ರೇನು ಬಡ ಬರೋದು ಏಟ ತಕತನ. ನಾನು ನೀನು ಇಬ್ಬರ ಅಲ್ಲ, ಅದಿಷ್ಟು ಮಾಡ್ತಿದ್ಯಾಕ ಇನ್ನೊಂದು ನಾಲ್ಕೈದು ಅಕ್ಕವನ. ಮಂಜಗ ಬಿಸಿದು ಆಮೇಲೆ ಸಂಜೆ ಮುಂದೆ ಮಾಡ್ಕೊಡಕ್ಕೆ ಬರ್ತೈತೆ. ಒಂದಿಷ್ಟು ಹಿಟ್ಟು ಹಿಟ್ಟು ಎತ್ತಿಡ್ಬೇಕಿಲ್ಲಕ್ಕ. ಏ ಅವ್ನು ಇಷ್ಟಪಡೋದಿಲ್ಲ ತಾಲಿಪಟ್ಟಿ ಎಲ್ಲ, ಬಿಸೇವು ಹಾರಿದ್ವು ಇಷ್ಟಪಡ್ತಾನೆ. ಬಿಸಿ ಬಿಸಿವು ತಿನ್ನಂದ್ರೆ ತಿನ್ನಂಗಿಲ್ಲ, ಮಾಡಿ ಇಟ್ಬಿಡ್ತಾನೆ. ಏ ನಾಲ್ಕೈದು ಅಕ್ಕವು ಮಾಡಿ ತೆಗೆದಿಟ್ಟೆ ಅಂದ್ರೆ ಬಂದು ಸಂಜೆ ಮುಂದೆ ತಿಂತಾನಂತ. ಹೌದೇನಕ್ಕ, ಎಲ್ಲರೂ ಬಿಸೇವು ಇಷ್ಟಪಟ್ಟು ತಿಂತಾರ, ಹಾರಿದ್ವು ತಿಂತಾನಂಗಾರ. ಹಂಗ ನೋಡೋನು. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ಕೊಡ್ರಿ ಅಂತ ಕೇಳ್ಕೊಂತೇನ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡಕತ್ತೀರಲ್ರಿ, ಪ್ಲೀಸ್ ನಿಮ್ಗೆ ಕೈ ಮುಗಿದು ಕೇಳ್ಕೊಂತೇನ್ರಿ, ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ ನೋಡ್ರಿ. ಆಮೇಲೆ ಹೈಪ್ ಮಾಡಿರಿ. ಹೊಸ ಇದು ಬಂದತ್ತಲ್ರಿ, ಹೈಪ್ ಮಾಡೋದ್ರಿಂದ ನಮ್ಮ ಚಾನಲ್ನ ವೀಡಿಯೋಸ್ಗಳು ಗ್ರೋ ಆಕಾವ್ರಿ, ಭಾಳ ಜನಕ್ಕೆ ರೀಚ್ ಆಕಾವ್ರಿ. ನಮ್ಮಂಥ ಸ್ಮಾಲ್ ಕ್ರಿಯೇಟರ್ಸ್ಗೆ ನೀವು ಹೆಲ್ಪ್ ಮಾಡ್ದಂಗೆ ಆಕತ್ರಿ ಅಂತ ಕೇಳ್ತೇನೆ ರೀ. ಆಮೇಲೆ ಯಾರೆಲ್ಲ ತಾಲಿಪಟ್ಟಿ ಹೆಂಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿರಿ. ನಾನು ಮಾಡೋದು ಹೆಂಗೆ ಅಂತಂದು ಹೇಳ್ತೇನೆ ರೀ. ತಾಲಿಪಟ್ಟಿ ಹೆಂಗಂದ್ರೆ ಒಂದೊಂದು ಬಟ್ಲ ಹಸಿ ಕಡ್ಲೆ ಹಿಟ್ಟು, ಆಮೇಲೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಹಸಿ ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅನ್ನ ಒಂದು ಸ್ವಲ್ಪ ಅನ್ನ ರುಬ್ಬಿ ಹಾಕ್ಕೋಬೇಕ್ರಿ. ಉಳ್ಳಾಗಡ್ಡಿ ಟಮಾ ಉಳ್ಳಾಗಡ್ಡಿ ಸಣ್ಣ ಕೆಚ್ಕೋಬೇಕ್ರಿ. ಟಮಾಟೆ ಹಣ್ಣು ನಿಮ್ಮ ಇಷ್ಟ ರೀ. ಒಂದು ಸ್ವಲ್ಪ ಹಿಟ್ಟು ಹಳಕಾಗ್ಬಿಡ್ತೈತಿ ಟಮಾಟೆ ಹಣ್ಣು ಹಾಕ್ಬಿಟ್ರೆ, ಅದು ಆಪ್ಷನಲ್ ನೋಡಿರಿ. ಸೌತೆಕಾಯಿ ಹಾಕ್ಬೇಕ್ರಿ, ಕೊತ್ತಂಬರಿ, ಆಮೇಲೆ ಕ್ಯಾರೆಟ್ ಇರ್ತೈತಲ್ರಿ ತುರಿದು ಹಾಕ್ಬೇಕು. ಸೌತೆಕಾಯಿ ತುರಿದು ಹಾಕ್ಬೇಕು, ಕೊತ್ತಂಬರಿ ಹಾಕಿ ಹಸಿಕಾಯಿ ಹಾಕಿ ಚೆನ್ನಾಗಿ ಉಪ್ಪು ಅರಿಶಿನ ಪುಡಿ ಹಾಕಿ ಕಲಸ್ಬೇಕ್ರಿ. ಕಲಸಿ ಒಂದು ಹತ್ತು ಹದಿನೈದು ನಿಮಿಷ ನೆನೆಯಕ್ಕೆ ಬಿಡ್ಬೇಕ್ರಿ. ಅದು ಹಿಟ್ಟು ಹದವಾಗಿ ನೆನ್ಕೋಬೇಕ್ರಿ. ಆಮೇಲೆ ತಾಲಿಪಟ್ಟಿ ತಟ್ಬೇಕು ನೋಡ್ರಿ. ಭಾಳ ರುಚಿ ಆಕವ್ರಿ ತಾಲಿಪಟ್ಟಿ. ಭಾಳ ಜನ ಚಟ್ನಿ ಜೊತೆಗೂ ತಿಂತಾರೆ. ಚಟ್ನಿ ಇಷ್ಟಪಡ್ಲಿಲ್ದವರು ಚಟ್ನಿ ಬೇಡ ಅಂತ ಅನ್ಕೊಂಡರು ಹಸಿ ಇದು ಒಣ ಖಾರ ಪುಡಿ ಇರ್ತೈತಲ್ರಿ, ಖಾರ ಪುಡಿ ಒಂದಿಷ್ಟು ಎಣ್ಣೆ ಹಾಕಿ ಒಂದಿಷ್ಟು ಕಲಸ್ಕೊಂಡು ತಿಂದ್ರೆ ಇನ್ನೂ ರುಚಿ ಆಕತ್ರಿ. ಇಲ್ಲಕ್ರ ಹಸಿಕಾಯಿ ಚಟ್ನಿ ಇರ್ತೈತಲ್ರಿ, ಅದಕ್ಕೂ ಚಲೋ ಆಕತ್ರಿ. ನೋಡ್ರಿ ಹೆಂಗೆ ಮಾಡ್ಕೊತೀರಿ. ಒಟ್ಟು ಭಾಳ ರುಚಿ ಆಕತ್ರಿ. ಇವತ್ತಿನ ಇವತ್ತು ಇದು ತಾಲಿಪಟ್ಟಿ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡ್ರಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ ರೀ, ಪೂರ್ತಿಯಾಗಿ ನೋಡ್ರಿ. ಯಾಕೆ ಆತಲ್ ಬರಕ್ಕ ಅದಿಷ್ಟು ಅದು ಹಂಗೆ ಇರಲಿ ಬಿಡಕ್ಕ, ಒಂದಿಷ್ಟು ರೋಸ್ಟ್ ಆತಂದ್ರೆ ಇನ್ನೂ ರುಚಿ ಆಕತಿ ತಿನ್ನಾಕ. ತಡಿ ಹಚ್ತೇನೆ ಇಬ್ರಿಗೂ. ಹ್ಞೂ ತಿನ್ನು, ಎಂಥ ಚಲೋ ಆಗ್ಯಾವ ನೋಡು. ಹ್ಞೂ ಭಾಳ ರುಚಿ ಆಗ್ಯಾವಕ್ಕ ತಾಲಿಪಟ್ಟಿ. ಇವು ಮೆತ್ತಗಂದಕ್ಕಿನ್ನ ರೋಸ್ಟ್ ಆದ್ರೆ ಇನ್ನೂ ರುಚಿ ಆಕವ್ ನೋಡಕ್ಕ. ಕುರು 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 ಅಂತವಲ್ಲಕ್ಕ, ಎಂಥ ಚಲೋ ಆಕವ್ ತಿನ್ನಾಕಂತ್ರ. ಇಷ್ಟ ಆತಾ ಇವ? ಯಾಕ ಹೋಗ ಮಾಡು ಅಂದ್ರೆ ನನಗೆ ಗೊತ್ತಾಗಲ್ವಾ, ನಿಮ್ಮಕ್ಕ ಮಾಡ್ದಂಗೆ ಮಾಡಕ್ಕೆ ಬರಂಗಿಲ್ಲ ಅಂತ ತವ್ವ. ಇಷ್ಟ ಏನಕ್ಕ ಇದು ಮಾಡೋದು, ಎಂಥ ರುಚಿ ಆಕವ್ ನೋಡಕ್ಕ. ನಾನು ಮಾಡ್ತೇನೆ ನಿಂದ್ರಕ್ಕ, ಅವ್ಗ ಅಪ್ಪಗ ಮಾಡ್ಕೊಡ್ತೇನೆ ಯಾವಾಗಾರ ತಿಂತಾರ. ಏ ವಾ ಏನು ಮಾಡೋದೇನು ತಡಗಂಗಿಲ್ಲ, ತಟಗೆಲ್ಲ ಅವನಾಗಿ ಜೋಡಿಸ್ಕೊಳ್ಳೋದ್ರಾಗ ಇರ್ತೈತೆ ನೋಡಂಗ. ಜೋಡಿಸ್ಕೊಂಡ್ವಿ ಅಂದ್ರೆ ಏನು ಮಾಡೋದೈತತ್. ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರೆ ಇನ್ನೂ ರುಚಿ ರುಚಿ ಆಕವಂಗ. ಆರಿದ್ದು ಅಷ್ಟು ರುಚಿ ಅನ್ಸೋದಿಲ್ಲ. ಅವ್ನು ಮಂಜ ಹಂಗೆ ಮಾಡ್ತಾನೆ, ಆರಿದ್ದು ತಿಂತಾನ. ಹೌದು ನೋಡಕ್ಕ, ಎಂಥ ಚಲೋ ಆಗ್ಯಾವ ರೀ. ಇವಾಗ ಹೆಂಗೆ ಆರಾಮಾಗೈತೆ ಒಂದು ತಟಗ ಸುಸ್ತೆಲ್ಲ ಕಮ್ಮಿ ಆದಂಗೆ ಐತದಲ್ಲ.
ಹ್ಞೂ ಶಾಂತ, ಸ್ವಲ್ಪ ಸುಸ್ತು ಕಮ್ಮಿ ಆಗೈತಿ. ಅಂತ ಏನು ನಿನ್ನೆ ಮೊನ್ನೆ ಹಂಗೆ ಆಟ ಏನು ಸುಸ್ತಿಲ್ಲ, ಕಡಿಮೆ ಆಗೈತಿ. ಒಂದು ತಟಗ ಎದ್ದು ಕುಂದ್ರಂಗೆ ಆಗೈತಿ. ಬಾಯಿ ಸ್ವಚ್ಛದಂಗೆ ಅಥವಾ ತಾಲಿಪಟ್ಟಿ ತಿಂದು ಒಲ್ಲೆ ಒಲ್ಲೆ ಅನ್ನಕತ್ತಿದ್ದೆ. ತಿನ್ನೋ ಮುಂದೆ ರುಚಿ ಐತಿದ್ ಬಾವ. ಎರಡು ತಾಲಿಪಟ್ಟಿ ತಿನ್ನತ್ಲೇ ಹೊಟ್ಟೆ ತುಂಬ್ದಂಗೆ ಆತು ನೋಡು.
ಚಲೋ ಆತೇಪ್ಪ. ನಿನ್ನೆ ಮೊನ್ನೆ ಉಂಡುದ್ದ ಇಲ್ಲ ನೀವು. ನನಗಂತೂ ಚಿಂತೆ ಬಂದೈತೆ, ಎಲ್ಲಿ ದವಾಖಾನೆ ಕರ್ಕೊಂಡು ಹೋದ್ರ ಹಾಂ ಅಡ್ಮಿಟ್ ಮಾಡ್ಕೊಂಡ್ಬಿಡ್ತೇವಿ, ಇವನ್ನ ಹಚ್ತಾರಲ್ಲಪ್ಪ ಬಾಟ್ಲಿ, ಎಲ್ಲಿ ಬಾಟ್ಲಿ ಹಚ್ತೇವಿ ಅಂತಾರ ಅಂತ ಅನ್ಕೊಂಡೆ ನಾನು. ಯಾವಾಗ ಹಿಂಗೆ ಮಕ್ಕೊಂಡಾರಲ್ಲ ನೀವು, ನನಗೆ ಚಿಂತೆ ಬಂದಂಗಾಗಿತ್ತು. ಎಲ್ಲಿ ಅವರು ಡಾಕ್ಟ್ರು ಸುಸ್ತು ಇದ್ಬಿಟ್ರೆ ಬಾಟ್ಲಿ ಹಚ್ಚಲಿಲ್ಲ ಹಂಗೆ ಕಳ್ಸಂಗ ಇಲ್ಲ ಅವರು. ಇಟ್ಕೊಳ್ಳಿ ಬ್ಯಾಡ ಅನ್ನಂಗಿಲ್ಲ. ಯಾವಾಗ ನೀವು ಕೈ ಪೈಗೆ ಸೂಜಿ ಚುಚ್ಕೊಂಡಾರಲ್ಲ, ಮಾಡಿದಾರಲ್ಲ, ಆರಾಮಿದ್ದ ಮನುಷ್ಯ ನೀನು. ಚಿಂತೆನ ಬಂದಂಗಾಗಿತ್ತು. ಪುಣ್ಯಾಕ ಏನು ಹಂಗೆ ಎದ್ರಿ ನೋಡು. ಇವತ್ತೊಂದು ತಟಗ ಆರಾಮಾಗೇರಿ.
ಏ ನನಗೂ ಹಂಗಾಗಿತ್ತು. ಎಲ್ಲಿ ಯಾವಾಗ ಇಷ್ಟು ಮಕ್ಕೊಂಡನಲ್ಲ ಮಾಡಿದನಲ್ಲ ಹೊಲಕ್ಕೆ ಪುರ್ಸೊತ್ತಿಲ್ದಂಗೆ ಹೊಲಕ್ಕೆ ಹೋಗಿದ್ನಿ ಮಾಡ್ತಿದ್ನಿ. ಮನ್ಯಾಗ ಇರಕ್ಕೆ ಕೆಟ್ಟ ಬೇಜಾರು, ಅದ್ರಾಗ ಸುಸ್ತು ಒಂದಿತ್ತಲ್ಲ, ಬರೀ ನಿದ್ದೆ ಜೋಮ್, ಒಟ್ಟು ಕುಂದ್ರಂಗೆ ಆಕದಿಲ್ಲ, ನಿಂದ್ರಂಗೆ ಆಕದಿಲ್ಲ, ಯಾರಂತ ಇಲ್ಲಿ ಮಾತಾಡಂಗೆ ಆಕದಿಲ್ಲ, ಒಟ್ಟು ಸುಮ್ಮ ಮಕ್ಕೋಬೇಕು ಮಕ್ಕೋಬೇಕು ಹಂಗೆ ಅನ್ಸದ್ ನೋಡು. ಈಗ ಒಂದು ತಟಗ ಪಾಡಾಗೈತಿ. ಹೊಲದಾಗ ಇದು ಬೋರ್ವೆಲ್ ಕೆಟ್ಟತಿ ಅಂದದ್ದ, ಸರಿ ಮಾಡ್ತಿದ್ನೇ ಇಲ್ಲ ಕೃಷ್ಣ.
ಅಪ್ಪ ಹೊಲದ ಚಿಂತೆ ಬಿಡು, ಮಗ ಅದನ್ನ ನೋಡ್ಕೊಂತಾನ, ಯಾಕೆ ಅಷ್ಟು ಎಲ್ಲ ಅದನ್ನು ಮೈ ಮೇಲೆ ತೊಗೊಂತಿದಿ ಅಂತ ನೀನು. ಅವನಿ ಎಲ್ಲ ಜವಾಬ್ದಾರಿ ಐತಿ, ಮಾಡ್ತಾನ ಮಾಡ್ತಾನ ಅಂದದ್ನ. ಇವತ್ತು ಏನೋ ಬರ್ತಾರ ರಿಪೇರಿಗೆ ಅಂತಂದು ಬಂದು ಹೋದಂಗೆ ಕಾಣ್ತಾರೆ. ಇನ್ನೂ ಬಂದಿಲ್ಲ ಅವನ ಮನೆಗೆ. ನಾಷ್ಟ ಮಾಡ್ಕೊಂಡು ಹೋದಾನು. ಬುತ್ತಿ ಅದನ್ನು ಕೊಟ್ಟು ಕಳಿಸಿಲ್ಲೇನೋ, ಮಧ್ಯಾಹ್ನ ಕೊಟ್ಟು ಕಳಿಸ್ಬೇಕು. ನೋಡೋಣ ನಿಂದ್ರಿ, ಯಾರ ಮತ್ತೆ ಬರ್ತಾರ ಏನು, ಯಾರ ಬಂದ್ರೆ ಕೊಟ್ಟು ಕಳ್ಸಕ್ಕೆ ಬರ್ತೈತಿ ಬುತ್ತಿನ.
ಹಂಗಲ್ಲ, ಯಾವಾಗ ರಿಪೇರಿ ಕೆಲ್ಸಗಳು ಗೊತ್ತಾಗಲ್ಲ ಅವನಿಗೆ. ಅವರು ಬಂದು ಆಟ ಈಟ ಆಟ ಈಟ ಅಂದ್ಬಿಡ್ತಾರೆ ರೊಕ್ಕನ. ಈ ದರಾಸರಿ ನಾನು ನಿಂತಿದ್ದು ಮಾಡಿಸ್ತಿದ್ನೆ, ಈಗ ಅವ್ರು ಕೇಳಿದಷ್ಟು ಕೊಟ್ಟು ಕಳ್ಸೋಕ್ಕಾಗಲ್ಲಲ್ಲ. ಸುಮ್ಮನೆ ಅವರು ಇವನು ಇದು ಮಾಡ್ತಾನೆ, ಇವನು ಗಿಲ್ಜಿ ಮಾಡಂಗಿಲ್ಲ, ಅವರು ಆಟ ಈಟ ಅಂತಾರ. ಈಗ ದರಾಸರಿ ಏನು ಮಾಡ್ತಿದ್ದೆ, ಅವ್ನು ನಿಂತಿದ್ದು ಮಾಡಿಸ್ತಿದ್ದೆ ಬಿಡು, ರೊಕ್ಕ ಪಕ್ಕದ್ದು ನಾನಾ ಕೊಡೋದು ಮಾಡೋದು ಮಾಡ್ತಿದ್ನೆ. ಅವರು ಯಾವಾಗ ಬರೋರು ತರಾಸರಿ ಬರೋರು, ಒಂಚೂರು ಹೆಚ್ಚು ಕಮ್ಮಿ ತೊಗೊಳೋರು. ಈಗ ಯಾರನ್ನ ಕರ್ಸೇನ ಏನೋ ಗೊತ್ತಿಲ್ಲ, ಅವ್ರು ಇಲ್ಲಪ್ಪ ಬೇರೆ ಊರಿಗೆ ಹೋಗ್ಯಾರಂತ ಅಂತ ಅನ್ನಕತ್ತದ. ಏನಾತ ಏನೋ ಬಂದ ಮೇಲೆ ಗೊತ್ತಾಗೋದು. ಈಗ ಅವು ಊಟದ್ದು ಈ ಸಿದ್ದಪ್ಪ ಜದ ನೋಡು, ಅವ್ನ ಕೈ ಕೊಟ್ಟು ಕಳಿಸ್ರಿ. ಎಲ್ಲಿ ಹೋಗಿರೋದಿಲ್ಲ, ಎತ್ತಿನ ಗಾಡಿ ಬಿಟ್ಟು ಹೋದಂಗೆ ಕಾಣ್ತಾನೆ, ತೊಗೊಂಡೋಗಿ ಕೊಟ್ಟು ಬಾರಪ್ಪ ಅಂದ್ರೆ ಒಂಚೂರು ಕೊಟ್ಟು ಬಂದ್ಬಿಡ್ತಾನೆ. ಈಗ ಇಷ್ಟೊತ್ನ್ಯಾಗ ಅಕ್ಕಿ ಜ್ಯೋತಿನೂ ಹೋಗೋಕ್ಕಾಗಲ್ಲ, ನೀನು ಬ್ಯಾಡ, ಬು ನೀರಿಂದ ಅದು ಇದು ವಜ್ಜಕತಿ, ವಜ್ಜಿಗೆ ಹೇಳ್ರಿ ಒಯ್ತಾನೆ.
ಮಾವರ ಆರಾಮಾಗೈತೇನ್ರಿ ಈಗ?
ಹ್ಞೂ ವಾ ಜ್ಯೋತಿ, ಆರಾಮಾಗೈತೆ ನೋಡು, ಅಂತ ಕಮ್ಮಿ ಆಗೈತಿ ಸುಸ್ತೆಲ್ಲ, ಒಂಚೂರು ಆಟ ಆಯಾಸ ಆಯಾಸ ಅನಿಸ್ತತಿ ಅಂತ. ಏನು ನಿನ್ನೆ ಮೊನ್ನೆ ಆಟ ಮೊಕ್ ಸುಸ್ತು ಅನಿಸಿಲ್ಲ, ಆರಾಮದಾನೆ ಒಂಚೂರು.
ನಿಮ್ಮ ಮಾವಗ ತಾಲಿಪಟ್ಟಿ ತಿಂದು ಬಾಯಿ ಸ್ವಚ್ಛದಂಗೆ ಐತಂತ ನೋಡುವ. ಚಲೋ ಆಗಿದ್ವು ತಾಲಿಪಟ್ಟಿ. ಒಲ್ಲೆ ಒಲ್ಲೆ ಅನ್ನಕತ್ತಿದ್ನಿ, ಯಾಕೆ ಹೊಟ್ಟೆ ತುಂಬ್ತು ಅಂತಂದು ಅನ್ನಕತ್ತಿದ್ನಿ ಮಾವ. ಹ್ಞೂ ಚಲೋ ಆಯ್ತು ಬಿಡ್ರಿ ಮಾವ್ರ. ಇನ್ನೊಂದು ಹಾಕ್ಸ್ಕೊಂಡು ತಿನ್ಬೇಕಿಲ್ರಿ, ಅಡ್ಡ ತಿಂದ್ರಿ.
ಏ ಇಲ್ವಾ, ಯಾವಾಗ ತಾಲಿಪಟ್ಟಿ ತಿಂದಾನಲ್ಲ ನಾನು, ಬಾಯಿ ಕೆಟ್ಟಂಗಾಗಿತ್ತಲ್ಲ, ಹಾಗಾಗಿ ಅಷ್ಟು ಇಷ್ಟ ಆಗಂಗಿಲ್ಲ ಬಿಡವ ತಾಲಿಪಟ್ಟಿ ತಿನ್ನಕ್ಕೆ. ರೊಟ್ಟಿ ಪಲ್ಯ ಮುದ್ದೆ ಇವು ಇಷ್ಟ ಆಕವು, ತಾಲಿಪಟ್ಟಿ ತಿಂದಿಲ್ಲ ಅಲ್ಲಿ ಭಾಳ. ಇವತ್ತು ಒಂಚೂರು ಅದು ಬಾಯಿ ಕೆಟ್ಟದಕ್ಕೆ ಅದಕ್ಕೆ ತಿನ್ನಂಗಾಗಿತ್ತ, ತಿನ್ನಿ ಚಲೋ ಆಗಿದ್ವವ.
ಹ್ಞೂ ರೀ ಮಾವ್ರ. ರೀ ಅತ್ತಿಯರ, ಇದು ಕೈಗ ಏನು ಮಾಡಲಿ ರೀ, ಕಾಯಿಪಲ್ಲೆ ಅಡ್ಗಿನ ಹೊಲಕ್ಕೆ ಕೊಟ್ಟು ಕಳ್ಸಿ ಬುತ್ತಿ ಅಂದರು. ನಾನು ಬುತ್ತಿಲ್ಲ ಅತ್ತಿಗೆ ಅಂತಂದು ತಿಂಡಿಗೆ ಇದು ಮಾಡಕತ್ಬಿಟ್ಟೆ, ತಾಲಿಪಟ್ಟಿ ಮಾಡ್ಕೊಂಡು ನಿಂತೆ. ಒಂಚೂರು ಅನ್ನ ಸಾರು ಏನಾರು ಕೊಟ್ಟು ಕಳ್ಸಿದ್ರು ರಾತ್ರಿ ಅತ್ತಿಯರ. ಮತ್ತು ರೊಟ್ಟಿ ಪಟ್ಟಿ ಸುಟ್ಕೊಂತ ಕುಂತ್ವಿ ಅಂದ್ರಲ್ಲ, ಹನ್ನೆರಡು ಆಗೈತಿ. ಈಗ ಸುಡೋಕೆ ಒಂದು ತಾಸು ಅಂದ್ರೆ ಬೇಕು ರೊಟ್ಟಿ ಮಾಡತ್ಲೆ. ರೊಟ್ಟಿ ಮಾಡಿ ತೆಗೆದು ಪಲ್ಯ ಮಾಡಿ ಅನ್ನ ಸಾರು ಮಾಡಿದ್ರೆ ಮೂರು ಹೊಡಿತೈತಿ. ಆಟೋ ತನಕ ಎಲ್ಲಿ ಅವರು ಕೂಲಿ ಕೆಲಸದವರು ತಡ್ಕೊಳಂಗಿಲ್ಲ. ಅನ್ನ ಸಾರು ಮಾಡಿ ಕಟ್ಟಿಬಿಡ್ಲಲ್ರಿ ಅತ್ತಿಯರ. ಸುಮ್ಮನೆ ಅಷ್ಟು ಮಾಡಿ ಜ್ಯೋತಿ. ಇದು ಮಜ್ಜಿಗೆ ಅವನೇ ಇದ್ರ ಮಜ್ಜಿಗೆ ಇಡು, ಮಜ್ಜಿಗೆ ಇಟ್ಟು ಅನ್ನ ಬ್ಯಾಳೆ ಸಾರು ಹಮ್ ಮಾಡಿ ಕೊಟ್ಟು ಕಳಿಸ್ಬಿಡವ. ಮತ್ತೆ ಏನು ಮಾಡ್ತಿದ್ದಿ? ತಡಾಕತಿ ಅಂದ್ರೆ ಅವರು ಕಾಯಂಗಿಲ್ಲ, ಕೊಟ್ಟು ಹಸ್ಕೊಂಡಿರ್ತಾರ. ಈಗ ಅವರು ಇದು ಮಾಡಂಗಿಲ್ಲ. ಕೊಟ್ಟು ಕಳಿಸು ಅನ್ನ ಸಾರು ಒಂದಿಟ್ಟು ಇದನ್ನ ಇಟ್ಟು ಕರ್ಚಿಕಾಯಿ ಇದಾವೆ ನೋಡು, ಒಂದು ನಾಲ್ಕು ಇಡು ತಿಂತಾರೆ. ಹ್ಞೂ ರೀ ಅತ್ತಿಯರ, ಈಗ ಮತ್ತು ಬುತ್ತಿನ ಸಿದ್ದಾಪಜ್ಜ ಅಂತ ಅಂದ್ರಲ್ಲ ರೀ ಅತ್ತಿಯರ, ಒಂಚೂರು ಕೇಳ್ಕೊಂಬಂದು ಬಂದ್ರೆ ಚಲೋ ಆಕತಿ ರೀ ಅತ್ತಿಯರ. ತಯಾರು ಮಾಡಿ ಇಟ್ಬಿಡ್ತಿದ್ದೆ ಮಾಡಿ ಮತ್ತು ಕಟ್ಟಿಡ್ರಿ ಅಕ್ಕಾರ ಬಂದು ಒಯ್ತೇನೆ ಅಂತಂದ್ರೆ ತಯಾರು ಮಾಡಿಟ್ರೆ ಬಂದು ಅಜ್ಜಿ ಒಯ್ತೈತ್ರಿ ಅತ್ತಿಯರ. ಒಂಚೂರು ಹೋಗಿ ಮನೆ ಅಂತೆಲ್ಲ ಕೇಳ್ಕೊಂಬಂದ್ಬಿಡ್ರಿ. ಹ್ಞೂ ಹೊಕ್ಕ ನಿಂದ್ರಿ. ಯಾವಾಗಾರ ಒಂದು ದಿವಸ ಅನ್ನ ಸಾರು ಉಣ್ತಾರ ಹೌದಲ್ರಿ?
ಇರಲಿ ಬಿಡು, ಅವ್ರು ಏನಾದ್ರು ಇದು ಅನ್ನಂಗಿಲ್ಲ. ಒಟ್ಟು ಒಟ್ಟು ತುಂಬ ಊಟ ಬೇಕಷ್ಟ ಅವ್ರಿಗೆ. ಏನು ಕೊಟ್ಟು ಕಳಿಸಿ ಕಳಿಸ್ತೀರಿ ನೀವು, ಯಾವಾಗ ಅನ್ನ ಸಾರು ಕೊಡಂಗಿಲ್ಲ, ನಡೀತೈತೆ ಬಿಡು. ಮತ್ತು ಅಕ್ಕಿಗೂ ಹೊತ್ತಾಗೈತಿ ಈಗ, ಮಾಡ್ಕೊಂತ ನಿಂತ್ಲು ಅಂದ್ರೆ ತಡ ಆಕತಿ ಅವ್ರಿಗೂ ಉಣ್ಣಾಕ.
ತಡ್ರಿ, ಸಿದ್ದಪ್ಪಜ್ಜ ಐತನ ಹೋಗಿ ನೋಡ್ಕೊಂಡು ಹೇಳಿ ಬರ್ತಾನೆ. ಇತ್ಲಾಗ ಹೋಯ್ತಾನ ಅಂದ್ರೆ ಸಹಿ, ಇಲ್ಲಕ್ರ ಮತ್ತೆ ಯಾರಿಗಾರ ಹೇಳ್ಬೇಕಾಕತಿ.
ಹ್ಞೂ ಹೋಗು ಹೋಗು.